ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day six calorie diet day vlog ಎಲ್ಲ ಹೇಗೋಯ್ತು, ಏನು ನಾನು ಎಷ್ಟು ಕ್ಯಾಲೋರೀಸ್ ತೊಗೊಂಡೆ, ಏನೆಲ್ಲ ತಿಂದೆ ಅನ್ನೋದೇ ಇವತ್ತಿನ ವ್ಲಾಗು. ಹಾಗೆ ಒಂದಷ್ಟು ಡಯಟ್ ಟಿಪ್ಸ್ ಜೊತೆಗೆ ಇವತ್ತಿನ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿದ್ದೀನಿ. ಏನು ಬೆಳಗ್ಗೆ ಬೆಳಗ್ಗೆನೇ ಏನೋ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸ್ಬಿಟ್ಟಿದ್ದಾರೆ, ಅದಕ್ಕೇನೋ ಇದು ಮಾಡ್ತಾಯಿದ್ದಾರೆ ಅಂದ್ಕೊಂಡಿದ್ದೀರಾ. ಸೊ ನಾನು ನಮ್ಮ ಮನೆಯಲ್ಲಿ ಯಾವಾಗಲೂ ನನ್ನ ಬಗ್ಗೆನೇ ಯೋಚನೆ ಮಾಡ್ದಿರಾ, ನನ್ನ ಡಯಟ್ ಬಗ್ಗೆನೇ ಕಾಳಜಿ ವಹಿಸ್ದಿರಾ, ನಮ್ಮ ಮನೆಯಲ್ಲಿರೋರೆಲ್ಲರ ಬಗ್ಗೆನೂ ಕೂಡ ನಾನು ಹೆಲ್ತ್ ವೈಸು ತುಂಬಾ ಇದಾಗಿರ್ತೀನಿ ಸ್ನೇಹಿತರೆ. ಇದು ನಮ್ಮ ಮನೆಯವ್ರಿಗೆ ಇವತ್ತು ಏನಾಯಿತು ನಮ್ಮ ಕರ್ಮಕ್ಕೆ ಅಂದರೆ, ಬೆಳಗ್ಗೆ ಬೆಳಗ್ಗೆನೇ ಕರೆಂಟ್ ಹೊರ್ಟೋಗಿದೆ. ಒಂಬತ್ತು ಗಂಟೆಗೆ ಹೋಗಿದ್ದು ಸುಮಾರು ಐದೂವರೆಗೇನೋ ಬಂತು ಕರೆಂಟು. ಸೊ ಯಾಕೋ ಇತ್ತೀಚೆಗೆ ಸ್ವಲ್ಪ ಆವಾಗವಾಗ ಹಿಂಗಾಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಇದು ಬಂದುಬಿಟ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ, ಇಲ್ಲಿ ಡ್ರೈ ಫ್ರೂಟ್ಸು ಅವರು ರಾತ್ರಿಯೇ ನೆನೆಸಿಟ್ಕೊಬಿಡ್ತಾರೆ. ನಾನು ಏನು ಮಾಡ್ತೀನಿ, ರಾಗಿ ಗಂಜಿ ಮಾಡಿಕೊಡ್ತೀನಿ. ಸೊ ಇವತ್ತು ಗಂಜಿ ಮಾಡಿಲ್ಲ ನಾನು, ರಾತ್ರಿ ಮುದ್ದೆ ಮಾಡಿದ್ದೆ. ಆ ಮುದ್ದೆ ಸ್ವಲ್ಪ ಉಳಿದಿತ್ತು. ಮಕ್ಕಳಿಗೆ ನಮ್ಮ ಮನೆಯವ್ರಿಗಿಬ್ಬರಿಗೂ ಸೇರಿಸಿ ಆ ಮುದ್ದೆನೇ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿಬಿಟ್ಟು ಅಂಬಲಿ ಥರ ಮಾಡಿಕೊಟ್ಟಿದ್ದೆ ಸ್ನೇಹಿತರೆ. ಇದು ದೇಹಕ್ಕೆ ತುಂಬ ತಂಪು ಕೊಡುತ್ತೆ, ರಾಗಿ ಕೂಡ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಸೊ ಹಾಗಾಗಿ ಅವ್ರಿಗೆ ನಾನು ಬೆಳಗ್ಗೆ ಹೋಗೋಷ್ಟರೊಳಗೆ ನಾಷ್ಟಕ್ಕೆ ಇದನ್ನೇ ಕೊಡ್ತೀನಿ. ಆಮೇಲೆ ಏನಾದರೂ ಹೊಟ್ಟೆ ಹಶ್ವಾಯಿತು ಅಂದರೆ ಬೇಕಾದರೆ ಮಾಡಿರೋ ನಾಷ್ಟ ಏನಾದರೂ ತಿನ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ತೀನಿ. ಡ್ರೈ ಫ್ರೂಟ್ಸು ಮಕ್ಕಳಿಗೆ ಡೈಲಿ ಬೆಳಗ್ಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ನಾಲ್ಕರಿಂದ ಐದು ಬಾದಾಮಂತೂ ಕಂಪಲ್ಸರಿ ಕೊಡ್ತೀನಿ. ಇವಾಗಿಂದ ಅವ್ರಿಗೆ ಎಲ್ಲನೂ ನಾವು ರೂಢಿ ಮಾಡಿಸಿದ್ರೆ ತುಂಬ ಒಳ್ಳೆ ಬೆನಿಫಿಟ್ಸು, ಅವರು ಲೈಫ್ ಟೈಮು ಆರೋಗ್ಯವಾಗಿ ಇರ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಲಾಂಗ್ ಟೈಮ್ ಹೆಲ್ದಿಯಾಗಿ ಯಾವುದೇ ರೀತಿಯಾದಂಥ ಕಾಯಿಲೆ ಇಲ್ದಿರ ಚೆನ್ನಾಗಿ ಇದ್ದು ಸಾಯಬೇಕು. ಅದು ನಾವಾದರೂ ಅಷ್ಟೇ, ಮುಂದೆ ನಮ್ಮ ಮಕ್ಕಳಾದರೂ ತುಂಬ ಹೆಲ್ದಿಯಾಗಿರಬೇಕು, ಯಾವುದೇ ರೀತಿಯಾದಂತಹ ಕಾಯಿಲೆಗಳೆಲ್ಲ ಬರಬಾರ್ದು ಅಂದರೆ ಇವಾಗಿಂದ ಸ್ವಲ್ಪ ಹೆಲ್ತ್ ಬಗ್ಗೆ ಒಂದಷ್ಟು ಏನು ಹೇಳ್ತೀವಿ, ಎಚ್ಚರಿಕೆ ವಹಿಸೋದು ತುಂಬ ಒಳ್ಳೆಯದು. ತುಂಬ ಒಳ್ಳೆ ಫುಡ್ಡು ತಿನ್ನೋ ಥರ ರೂಢಿ ಮಾಡಬೇಕು, ಅದು ತುಂಬ ಒಳ್ಳೆಯದಲ್ವ. ಸೊ ಹಾಗಾಗಿ ನಾನು ಮಕ್ಕಳಿಂದ ಹಿಡಿದು ನನ್ನ ಡಯಟ್ ಫುಡ್ಡಲ್ಲೂ ಅವರು ತಿಂತಾಯಿರ್ತಾರೆ. ಸೊ ತುಂಬಾ health wise compulsory fruits, vegetables ಎಲ್ಲ ಥರದ್ದು ಅವ್ರು ತಿಂದಿಲ್ಲ ಅಂದರೂ ಕೂಡ ನಾನು ಬೈದು ಕೆಲವೊಂದು ಸಲ ಒಡೆದು ಕೂಡ ತಿನ್ನಿಸ್ತಾ ಇರ್ತೀನಿ. ಅವ್ರು ಸ್ನ್ಯಾಕ್ ಟೈಮಲ್ಲಾಗ್ಬೋದು, ಅಂಗಡಿದು ಕೇಳಿದ್ರೆ ನಾನು ಗದ್ರೋದು ಉಂಟು. ಕೆಲವೊಂದು ಸಲ ತಿನ್ಕೊಳ್ದಿರ ವಾಪಸ್ ತಂದರೆ ಅಂತೂ ಅವತ್ತು ಗ್ಯಾರಂಟಿ ಕೆಲವೊಂದು ಸಲ ನಾನು ಹೊಡಿತೀನಿ, ನಿಮ್ಗೆ ಇದಕ್ಕಿಂತ ಒಳ್ಳೆ ಫುಡ್ಡು ಬೇಕಾ ಅಂತಂದ್ಬಿಟ್ಟು. ಓಕೆ, ಇನ್ನು ಅದೇ ರೀತಿಯಾಗಿ ಇವತ್ತು ನಮ್ಮ ಮನೆಯವ್ರಿಗೆ ಸ್ನ್ಯಾಕ್ಗೆ ಅವರು ಮಧ್ಯಾಹ್ನ ಊಟದ ಜೊತೆಗೆ ಏನಾದರೂ ಸ್ನ್ಯಾಕ್ ತಿನ್ನಬೇಕು, ನೆಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂತಂದಾಗ ನಾನು ಅನ್ನ ಸಾಂಬಾರು ಮಾಡಿದ್ದೆ ಇವತ್ತು. ಸೊ ಹಾಗಾಗಿ ಅವ್ರಿಗೆ ಎಗ್ ಆಮ್ಲೆಟ್ ಮಾಡಿಕೊಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನಾನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಮಾಮೂಲಿ ಸ್ವಲ್ಪ ಇವಾಗ ತಣ್ಣೀರು ಕುಡಿತಾ ಇದ್ದೀನಿ ಸ್ನೇಹಿತರೆ. ನನ್ನ ಡಯಟು ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಬೆಳಗ್ಗೆ ಬಿಸಿನೀರು ಬಿಟ್ಟಿದ್ದೀನಿ. ತಣ್ಣೀರಿನಲ್ಲಿ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋಬಿಟ್ಟು ಸುಮಾರು ಒಂದು ಹತ್ತು ಗಂಟೆಗೆ ಜೀರಿಗೆ ಕಷಾಯ ಕುಡಿತಾ ಇದ್ದೀನಿ ಸ್ನೇಹಿತರೆ. ಜೀರಿಗೆ ಕಷಾಯ ಕುಡಿದು ಒಂದು one hour one and half hour ಆರಾಮಾಗಿರ್ತೀನಿ. Actually ಇವತ್ತು ವೆಜಿಟೇಬಲ್ ಜ್ಯೂಸ್ ಕುಡಿಬೇಕಿತ್ತು, ಏನು ಕರೆಂಟ್ ಐದುವರೆಗೆ ಬಂದರೆ ನಾನು ಎಲ್ಲಿ ವೆಜ್ ವೆಜಿಟೇಬಲ್ ಜ್ಯೂಸ್ ಕುಡೀಲಿ, ತುಂಬ ಬೇಜಾರಾಗೋಯ್ತು. ಆ ಒಂಬತ್ತು ಗಂಟೆಗೆ ಮಾಡಿಟ್ಕೊಂಡ್ರೆ ನನಗೆ ಕುಡಿಯೋಕ್ಕಾಗಲ್ಲ, ನನಗೂ ಗೊತ್ತಿರಲಿಲ್ವಲ್ಲ. ಕೆಲವೊಂದು ಸಲ ಮುಂಚೆನೇ ಮೆಸೇಜ್ ಬರುತ್ತೆ ಮುಂಚೆನೇ, ಕರೆಂಟ್ ಹೋಗುತ್ತೆ ಇವತ್ತು ಇಷ್ಟು ಗಂಟೆವರೆಗೂ ಇರಲ್ಲ ಅಂತ. ನಮ್ಮ ಮನೆಯವ್ರು ಹೇಳ್ತಾರೆ ಇವತ್ತು ಕರೆಂಟ್ ಇರಲ್ಲ ಅಂತ. ಸೊ ಇವತ್ತಂತೂ ಯಾವುದೇ ಇನ್ಫಾರ್ಮೇಷನ್ ಇರಲಿಲ್ಲ, ಬಟ್ ಕರೆಂಟ್ ಅಂತೂ ಫುಲ್ ಡೇ ಇರಲಿಲ್ಲ. ಸೊ ಹಾಗಾಗಿ ನಾನು ವೆಜಿಟೇಬಲ್ ಜ್ಯೂಸನ್ನ ಸ್ಕಿಪ್ ಮಾಡಿದ್ದೀನಿ, ಪರವಾಗಿಲ್ಲ. ಇಲ್ಲಿ ನಮ್ಮ ಮನೆಯವ್ರಿಗೆ ಆಮ್ಲೆಟ್ ಹಾಕ್ಕೊಡ್ತಾ ಇದ್ದೀನಿ. ನಾನೇನು ಇವತ್ತು ಮೊಟ್ಟೆ ಏನು ತೊಗೊಂಡಿಲ್ಲ ಸ್ನೇಹಿತರೆ. ನಾನು ತೋಫೋದಲ್ಲಿ ಒಂದು ರೆಸಿಪಿ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ಇನ್ನು ತುಂಬ ಚೆನ್ನಾಗಿ ಹೋಗಿದೆ ಸ್ನೇಹಿತರೆ. ಈ ಟೂ ಡೇಸಲ್ಲಿ ನನಗೆ ತುಂಬ ಖುಷಿಯಾಗ್ಬಿಟ್ಟಿದೆ. ಯಾಕಂತಂದರೆ ನಿನ್ನೆಗೆ ನಿನ್ನೆಗಿಂತ ಇವತ್ತು ಫುಲ್ ಆ್ಯಂಡ್ ಫುಲ್ ವೆಯ್ಟ್ ಅಂತೂ ತುಂಬ ಚೆನ್ನಾಗಿ ರಿಡ್ಯೂಸ್ ಆಗಿದೆ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. I am so happy. ಹಾಗೆ ಹೋಗ್ತಾ ಇರಲಿ ಅಲ್ವಾ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಇದ್ರ ಬಗ್ಗೆನೇ ನಾನು ಹೇಳ್ತಾ ಒಂದು ರೆಸಿಪಿನ ಶೇರ್ ಮಾಡ್ತಾ ಒಂದು ಯೂಸ್ಫುಲ್ ಆಗಿರೋಂತಹ ಒಂದು ಟಿಪ್ನ ಹೇಳ್ತೀನಿ. ಏನಪ್ಪ ಅಂತಂದರೆ, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ಯಾವ ಡಯಟ್ ಮಾಡಬೇಕು, ಯಾವ ಡಯಟ್ ಮಾಡಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಅಥವಾ ಯಾವ ರೀತಿ ಮಾಡಬೇಕು, ಯಾವ ಥರದ್ದೆಲ್ಲ ಡಯಟ್ಸ್ ಇರುತ್ತೆ, ಅದರಲ್ಲಿ ನಾವು ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ನಮಗೆ ನಮ್ಮ ಬಾಡಿಗೆ ಯಾವ ಥರದ ಫುಡ್ಡು, ಯಾವ ಥರದ ಡಯಟು ಸೆಟ್ ಆಗುತ್ತೋ ನಾವು ಅದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸುಮಾರು ಜನ ಹೇಳ್ತಾರೆ ವಾಟರ್ ಒಂದು, ನಾನು ಸುಮಾರು ಕಮೆಂಟ್ಸ್ ಮಾಡ್ತಾ ಇರ್ತಾರಲ್ವ, ಅದನ್ನು ನೋಡ್ತಾ ಇರ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವೀವರ್ಸ್ ಆಗಿರ್ಬೋದು, ಅಕ್ಕ ಎಗ್ ಡಯಟ್ ಮಾಡಿ ಅಂತ ಹೇಳ್ತೀರಾ, ಮತ್ತು ವಾಟರ್ ಡಯಟ್ ಮಾಡಿ ಅಂತ ಹೇಳ್ತೀರಾ, ಆಮೇಲೆ ಇನ್ನೂ ಸ್ವಲ್ಪ ಜನ ಬರೀ ವೆಜಿಟೇಬಲ್ಸ್ದೇ ಡಯಟ್ ಮಾಡ್ಬೋದು ಅಂತ ಹೇಳ್ತೀರಾ, ಮತ್ತು ಲಿಕ್ವಿಡ್ ಡಯಟು ಅಂದರೆ ಏನು ತೊಗೊಳ್ದಿರ ಬರೀ ನೀರಿನ ಥರ ಇರೋವಂಥದ್ದು ವೆಜಿಟೇಬಲ್ ಜ್ಯೂಸು, ಫ್ರೂಟ್ ಜ್ಯೂಸು ಆ ಥರ ತೊಗೊಂಡು ಡಯಟ್ ಮಾಡ್ಬೋದು ಅಂತೀರಾ. ಸೊ ಇದೆಲ್ಲನೂ ಗ ಕೆಲವು ಗಂಟೆಗಳು ಅಥವಾ ಕೆಲವು ಒಂದು ದಿನ ಎರಡು ದಿನಕ್ಕೆ ಮಾತ್ರನೇ ಸೀಮಿತ ಸ್ನೇಹಿತರೆ. ಸೊ ಇದನ್ನು ಜ್ಞಾನ ಇಟ್ಕೊಳ್ಳಿ. ಯಾವತ್ತಾದರೂ ನೀವು ಒಂದು ಇವಾಗ ಒಂದು ಫುಲ್ ಡೇ ಲಿಕ್ವಿಡ್ ಡಯಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳೋಣ. ಸೊ ಲಿಕ್ವಿಡ್ ಡಯಟು ಮಾಡಿದ್ರೆ ನಿಮಗೆ ಆ ಒಂದು ದಿನ ಒಂದು ಕೆ ಜಿ ಕಡಿಮೆ ಆಗ್ಬೋದು, ಬಟ್ ನೆಕ್ಸ್ಟ್ ಡೇ ಅಥವಾ ಮುಂದಿನ ದಿನ ಎರಡು ಮೂರು ದಿನಗಳಲ್ಲಿ ಆ ಒಂದು ದಿನದಲ್ಲಿ ನಾವು ಏನು ತಿಂದಿರಲ್ವೋ ಆ ಒಂದು ದಿ ಫುಡ್ಡನ್ನು ನಾವು ಎರಡು ದಿನದಲ್ಲಿ ಕವರ್ ಮಾಡಿಬಿಡ್ತೀವಿ. ಅದು ಮತ್ತೆ ನಾರ್ಮಲಾಗಿ ಬರುತ್ತೆ, ಎಲ್ಲೋ ಒಂದು ಅರ್ಧ ಕೆ ಜಿ ಕಡಿಮೆ ಆಗ್ಬೋದು. ಬಟ್ ಆ ಥರ ಯಾವಾಗಲೂ ತಿಂಗಳಿಗೂ ಮತ್ತು ಒಂದು ತಿಂಗಳಿಗೆ ಎರಡು ಸಲ ಉಪವಾಸ ಇರಬೇಕು, ತುಂಬ ಒಳ್ಳೆಯದು. ಹಂಗಂದ್ಬಿಟ್ಟು ನಾವು ಯಾವಾಗಂದ್ರೆ ಆವಾಗ ಎಗ್ ಡಯಟು ಮಾಡೋಕ್ಕಾಗಲ್ಲ, ವೆಜಿಟೇಬಲ್ಸ್ ಡಯಟು ಮಾಡೋಕ್ಕಾಗಲ್ಲ, ಮತ್ತು ಜ್ಯೂಸುಗಳ ಡಯಟು ಮಾಡೋಕ್ಕಾಗಲ್ಲ, ಅಂದರೆ ಲಿಕ್ವಿಡ್ ಡಯಟು ಮಾಡೋಕ್ಕಾಗಲ್ಲ. ಕ್ರಮೇಣ ಹೆಲ್ದಿಯಾಗಿ ಎಲ್ಲ ಥರದ್ದು ಇವಾಗ ನಮ್ಮ ಡಯಟಲ್ಲಿ ನೋಡೋದಾದರೆ ವೆಜಿಟೇಬಲ್ ಜ್ಯೂಸು ಇರುತ್ತೆ, ಫ್ರೂಟು ಇರುತ್ತೆ, ಒಳ್ಳೆ ಹೆಲ್ದಿ ಫುಡ್ಡು ಇರುತ್ತೆ, ಇದೆಲ್ಲ ಮಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಈಗ ನೋಡಿರಿ, ನಾನು ಫಸ್ಟು ಒಂದು ಸಲನೂ ಹಾಗೆ ಈ ಸಲನೂ ಹಾಗೆ ನೋಡಿದ್ದೀರಲ್ವ, ನನಗೆ ಈ ಯಾವ್ಯಾವ ಡಯಟ್ಗಳು ನನಗೆ ಸೆಟ್ ಆಗಲ್ಲ ಸ್ನೇಹಿತರೆ. ನನ್ನ ನಾರ್ಮಲ್ ಫುಡ್ಡಲ್ಲಿ ನಾನು ಏನನ್ನು ತಿನ್ನಬೇಕು, ಏನನ್ನು ಇದು ಮಾಡಬೇಕು ಅಂದ್ಕೊಂಡಿದ್ದೀನೋ ಅದೇನೇ ನನಗೆ ಸೆಟ್ ಆಗೋದು. ಈಗ ನಿಮ್ಗೆ ಹೆಸ್ರಿಗೆ ಮಾತ್ರ ನಾನು ಕ್ಯಾಲೋರಿ ಡಯಟ್ ಅಂತ ಹೇಳ್ತಾ ಇದ್ದೀನಿ, ಆದರೂ ನಾನು ನಾರ್ಮಲಾಗಿ ಏನು ಇದು ಮಾಡ್ತಾಯಿದ್ದೀನಿ ನನಗೆ ಅದೇ ಚೆನ್ನಾಗಿ ಆಗಿ ಬರ್ತಾಯಿದೆ, ಅಂದರೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಓಕೆ, ಸೊ ತುಂಬ ತುಂಬ ಚೆನ್ನಾಗಿ ಸೆಟ್ ಆಗ್ತಿದೆ. ಅದ್ರ ಬಗ್ಗೆ ಇನ್ನಷ್ಟು ಹೇಳ್ತೀನಿ. ಇಲ್ಲಿ ನಾನು ಬಂದುಬಿಟ್ಟು ಟೋಫು ಅಂತ ಏನು ಹೇಳ್ತೀವಿ, ಪನ್ನೀರ್ ಥರನೇ ಇರುತ್ತಲ್ವ, ಲಾಸ್ಟ್ ಟೈಮ್ ಎರಡು ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಒಂದು ಕಂಪ್ಲೀಟ್ ಆಗಿತ್ತು, ಇನ್ನೊಂದಿತ್ತು. ಸೊ ಅದನ್ನು ಜಾಸ್ತಿ ದಿನ ಇಟ್ಕೊಳ್ಳೋದು ಬೇಡ, ಇವತ್ತು ಕ್ಯಾರೆಟ್ ಹಾಕ್ಬಿಟ್ಟು ಇದನ್ನು ಹಾಕ್ಬಿಟ್ಟು ಪಲ್ಯ ಥರ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಎಣ್ಣೆ, ಸಾಸಿವೆ, ಮತ್ತು ಸ್ವಲ್ಪ ಸಾಸಿವೆ ಹಾಕಿದ್ನಾ, ಇಲ್ಲ ಇಲ್ಲ ಸಾರಿ, ಎಣ್ಣೆ, ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂಥ ಶುಂಠಿ, ಅದಕ್ಕೆ ಸ್ವಲ್ಪ ಒಂದು full two hundred grams full tofu ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಕ್ಯಾರೆಟ್ ಹಾಕಿ ಉಪ್ಪು, ಖಾರ, ಗರಂ ಮಸಾಲ ಎಲ್ಲನೂ ನಾವು ಏನು ಬೇಕಾದರೂ ಆ್ಯಡ್ ಮಾಡ್ಕೊಬೋದು ಸ್ನೇಹಿತರೆ. ನಾನು ಧನಿಯಾ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ತಾ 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 ಬೇಯಿಸ್ಕೊಂಡೆ. ಲಾಸ್ಟಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕರಿಬೇವಿನ ಪುಡಿ ಕೂಡ ಹಾಕ್ಕೊಂಡೆ. ಸೊ ಇದಿದು ಸಾರಿ ಇದಿಷ್ಟು ರೆಸಿಪಿ. ಸುಮಾರು ಜನ ನನ್ನ ವಾಂಗಿಬಾತ್ ರೆಸಿಪಿ ಕೇಳಿದ್ರಿ, ನಿಜವಾಗ್ಲೂ ನನಗಂತೂ ಬಲ್ಲೆ ಖುಷಿ ಆಗೋಯ್ತು. ಪಾಪ ವಾಂಗಿ ಮ ವಾಂಗಿಬಾತ್ಗೆ ಇಷ್ಟೊಂದು ಫ್ಯಾನ್ಸ್ ಇದ್ದಾರೆ ಅಂದ್ಬಿಟ್ಟು ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ಮಾಡೋವಾಗ ರೆಸಿಪಿ ಅಂತೂ ಶೇರ್ ಮಾಡೇ ಮಾಡ್ತೀನಿ. ಇನ್ಮೇಲೆ ಆದಷ್ಟು ನಾನು ಡಯಟ್ ಫುಡ್ ಎಲ್ಲ ಏನು ಮಾಡ್ಕೊತಾ ಇರ್ತೀನೋ ಅದನ್ನು ಶೇರ್ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದರೆ ನಿಮಗೆಲ್ಲೋ ಒಂದು ಕಡೆ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗ್ಬೋದು ರೆಸಿಪಿ. ಆ ರೆಸಿಪಿನ ಇಟ್ಕೊಂಡು ನಾನು ಒಂದಷ್ಟು ವಿಷಯಗಳನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗುತ್ತೆ, ಓಕೆನಾ? ಸೊ ಇನ್ನು ಡಯಟ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಯಾವ್ದು ಬಿದ್ದರೆ ಅದು ಡಯಟ್ ಎಲ್ಲ ತೊಗೋಬಾರ್ದು ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ನಾನು ಯಾವಾಗಲೂ ಹೇಳೋದು, ಒಂದು ನಿದ್ದೆ ಚೆನ್ನಾಗಿ ಮಾಡಿ, ಬೆ ಆದಷ್ಟು ಬೇಗ ಮಲ್ಕೊಳ್ಳಿ, ಆದಷ್ಟು ಬೇಗ ಎದ್ದೇಳಿ, ವಾಟರ್ ಇಂಟೇಕ್ ಚೆನ್ನಾಗಿರಲಿ. ಕನಿಷ್ಠ ಅಂದರೆ ಕನಿಷ್ಠ ಒಂದು ಎರಡೂವರೆಯಿಂದ ಮೂರು ಲೀಟರ್ವರೆಗೂ ವಾಟರ್ ತೊಗೊಳ್ಳಿ. ಇನ್ನೂ ಜಾಸ್ತಿ ತೊಗೊಂಡ್ರೆ ಅದು ತುಂಬ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ, ತೊಗೊಳಕ್ಕಾದರೆ ತೊಗೊಳ್ರಿ. ಇನ್ನು ಸುಮಾರು ಜನ ಹೇಳಿದರೆ ಇಪ್ಪತ್ತು ಕೆ ಜಿಗೆ ಒಂದು ಲೀಟ್ರ್ ವಾಟರ್ ತೊಗೋಬೇಕು, ನೀವು ಒಂದು ದಿನಕ್ಕೆ ನಾಲ್ಕು ಲೀಟ್ರ್ ತೊಗೋಬೇಕು ಅಂತ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಸ್ನೇಹಿತರೆ. ಒಂದು ಮನುಷ್ಯ ನಾರ್ಮಲ್ಲಾಗಿ ಎರಡೂವರೆಯಿಂದ ಮೂರು ಲೀಟ್ರ್ವರೆಗೂ ತೊಗೋಬೋದು. ಅತಿ ನೀರು ತೊಗೊಂಡ್ರು ಕೂಡ ನಾವು ತಿಂದಿರೋ ಊಟ ಎಲ್ಲ ನೀರಲ್ಲೇ ತೇಲಾಡ್ತಾ ಇರುತ್ತೆ ಸ್ನೇಹಿತರೆ. ಡೈಜೆಷನ್ ಯಾವಾಗಾಗುತ್ತೆ ಹೇಳಿ? ಇನ್ನೊಂದು ಜ್ಞಾಪಕ ಇಟ್ಕೋಬೇಕಾಗಿರೋದು, ನೀವು ಯಾವಾಗಲೇ ಆಗಲಿ ಊಟ ಆಗಿದ್ದೊಂದು ಅರ್ಧ ಅವರು ನೀರು ಕುಡಿಯೋಕ್ಕೆ ಹೋಗಬೇಡಿ, ಓಕೆನಾ? ನಿಮ್ಮ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಲಂಚ್ ಆಗಿರ್ಬೋದು, ಡಿನ್ನರ್ ಆಗಿರ್ಬೋದು, ಏನೇ ತೊಗೊಳ್ಳೋ ತೊಗೊಂಡಾದಮೇಲೆ ಒಂದು ಹಾಫ್ ಆನ್ ಅವರು ಯಾವುದೇ ಕಾರಣಕ್ಕೂ ನೀರನ್ನೋದನ್ನು ತೊಗೋಬೇಡಿ, ಓಕೆನಾ? ಸೊ ಇನ್ನು ನೋಡಿದ್ರಲ್ವ, ಇವತ್ತು ನನ್ನ ಬ್ರೇಕ್ಫಾಸ್ಟು ಅಂದರೆ ಬ್ರಂಚ್, ಬ್ರೇಕ್ಫಾಸ್ಟು ಲಂಚು ಎರಡೂ ಸೇರಿಸಿ ನಾನು ಹೇಳ್ತೀನಲ್ವ, ಹನ್ನೆರಡು ಗಂಟೆಗೆ ತೊಗೊತಾ ಇದ್ದೀನಿ ಅಂದ್ಬಿಟ್ಟು. ಒಂದೇ ಒಂದು ಚಪಾತಿ, ಸೂಪರಾಗಿರುವಂಥ ಕ್ಯಾರೆಟ್ ಪಲ್ಯ ಜಾಸ್ತಿ ತೊಗೊಂಡೆ ಸ್ನೇಹಿತರೆ. ಇದು ಈಗ ಎಷ್ಟು ತೋರಿಸ್ತೀನೋ ಕ್ವಾಂಟಿಟಿ ತಿಂದಾದ್ಮೇಲೆ ಕೂಡ ನಾನು ಸ್ವಲ್ಪ ತೊಗೊಂಡೆ, ಯಾಕಂದರೆ ನನಗೆ ಅಷ್ಟು ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಚಪಾತಿ ಒಂದೇ ತೊಗೊತಾ ಇದ್ದೀನಿ. ಪಲ್ಯ ಅಂದರೆ ಇದು ತರಕಾರಿ ತೋಫು ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಕ್ಯಾಲೋರೀಸು ಕಡಿಮೆ. ಸೊ ನಾನು ಕೌಂಟ್ ಮಾಡ್ದಂಗೆ ಪರ್ಫೆಕ್ಟಾಗಿ ಇಷ್ಟೇ ಕ್ಯಾಲೋರಿ ಅಂತ ಹೇಳೋಕ್ಕೋಗಲ್ಲ ಸ್ನೇಹಿತರೆ, ನನಗೂ ಕ್ಯಾಲೋರಿಗೆ ಯಾಕೋ ಸೆಟ್ ಆಗ್ತಾಯಿಲ್ಲ. ಬಟ್ ಒಂದು ಅಂದಾಜು ಮೇಲೆ ಹೇಳ್ತೀನಿ, ಇವತ್ತಂತೂ ಒಂದು ತೌಸಂಡ್ ಕ್ಯಾಲೋರೀಸ್ ತೊಗೊಂಡಿರ್ತೀನಿ, ಓಕೆನಾ? ಸೊ ಅದೇ ಹೇಳ್ತಾ ಇದ್ನಲ್ವಾ, ಹಾರ್ಡ್ ಈ ವಾಟರ್ ಡಯಟ್ ಅಂತೆ, ಲಿಕ್ವಿಡ್ ಡಯಟ್ ಅಂತೆ ಸುಮಾರು ಜನ ಮಾಡೋಕ್ಕೆ ಹೋಗ್ತೀರಾ. ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ. ನೀವು ಫಸ್ಟು ಒಂದು ಇದಕ್ಕೆ ಬನ್ನಿ, ನಾನು ಈ ಥರದ್ದೇ ಒಂದು ಮಾಡಬೇಕು, ಇದೇ ಡಯಟಲ್ಲಿ ಒಂದಷ್ಟು ವೆಯ್ಟ್ ಲಾಸ್ ಆಗಬೇಕು ಅಂತ. ಸೊ ಹಾಗಾಗಿ ನೀವು ತ್ರೀ ಮೀಲ್ಸ್ ಡಯಟ್ ಆದರೂ ತೊಗೊಳ್ಳಿ, ಇಲ್ಲ ಟೂ ಮೀಲ್ಸ್ ಡಯಟ್ ಆದರೂ ತೊಗೊಳ್ಳಿ. ಎರಡು ಸಲ ದಿನಕ್ಕೆ ಎರಡು ಸಲ ತಿನ್ನೋ ಥರ ಆದರೂ ಪರವಾಗಿಲ್ಲ, ಅಥವಾ ಮೂರು ಸಲ ತಿನ್ನೋದಾದರೂ ಪರವಾಗಿಲ್ಲ, ಕ್ವಾಂಟಿಟಿ ನೋಡ್ಕೊಳ್ಳಿ ಅಷ್ಟೇ. ಮಧ್ಯ ಮಧ್ಯದಲ್ಲಿ ನೀರು ಚೆನ್ನಾಗಿ ಕುಡಿತಾ ಹೋಗಿ, ವಾಕಿಂಗು ಅಟ್ಲೀಸ್ಟ್ ನಿಮ್ಮಿಂದ ಆದರೆ ಬೆಳಗ್ಗೆ ಒಂದು ಅರ್ಧ ಅವರು, ಸಾಯಂಕಾಲ ಒಂದು ಅರ್ಧ ಅವರು ವಾಕಿಂಗ್ ಮಾಡಿ. ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನೈಟ್ ಒಂದು ಟೈಮ್ ಆದರೂ ನೀವು ವಾಕಿಂಗ್ ಅನ್ನೋದು ಮಾಡಿ, ತುಂಬ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ, ಓಕೆನಾ? ಡಯಟ್ ಬಗ್ಗೆ ಸುಮಾರಷ್ಟು ಡೌಟ್ಸ್ ಇರುತ್ತೆ. ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಒಳ್ಳೊಳ್ಳೆ ಡೌಟ್ಸ್ ಕೇಳ್ತಿರ್ತೀರ, ತುಂಬ ಜನ ಒಳ್ಳೊಳ್ಳೆ ಮೋಟಿವೇಟ್ ವಿ ಮೆಸೇಜ್ಗಳು ಕಳಿಸ್ತಾ ಇರ್ತೀರ, ಅಕ್ಕ ನಿಮ್ಮ ವೀಡಿಯೋ ತುಂಬ ಮೋಟಿವ್ ಆಗಿರುತ್ತೆ, ನಾನಂತೂ ಇಷ್ಟು ಕಡಿಮೆ ಆಗಿದ್ದೀನಿ, ಇಷ್ಟು ಎಷ್ಟೋ ವರ್ಷದಿಂದ ಆಗದೆ ಇರೋದು ಇವಾಗ ಮಾಡ್ತಾಯಿದ್ದೀನಿ ಅಂತ. Thank you so much. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಯಾವಾಗಲೂ ಇದೇ ಥರ ಇರಲಿ. ಇನ್ನು ನೈ ನಾನು ಸಾಯಂಕಾಲ ಒಂದು ಆರು ಗಂಟೆಗೆ ಐದೂವರೆಗೂ ಕೂಡ ಸೇಮ್ ಬೆಳಗ್ಗೆ ಏನು ಫುಡ್ ತೊಗೊಂಡು ಅದೇ ತೊಗೊಂಡೆ. ಅಂದರೆ ಒಂದು ಚಪಾತಿ, ಒಂದಷ್ಟು ಪಲ್ಯ ತೊಗೊಂಡೆ. ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಅನಿಸುತ್ತೆ, ಮೂರುವರೆ ನಾಲ್ಕು ಗಂಟೆಗೆ ಇಲ್ಲಿ ಕಲ್ಲಂಗಡಿ ಹಣ್ಣು ಸ್ನ್ಯಾಕ್ಸ್ ತೊಗೊತಾ ಇದ್ದೀನಿ ಸ್ನೇಹಿತರೆ. ಇಷ್ಟೇ, ಮಾಮೂಲಿ ಬೆಳಗ್ಗೆ ಏನು ತೊಗೊಂಡಿದ್ನೋ ಅದೇ ಫುಡ್ನ ಸಾಯಂಕಾಲ ತೊಗೊಂಡು ನನ್ನ ಒಂದು ಡಯಟ್ ವಿಂಡೋ ಕಂಪ್ಲೀಟ್ ಮಾಡಿದ್ದೀನಿ. ಸೊ ನಾಳೆ ಏನೆಲ್ಲ ತಿಂತೀನಿ ಅನ್ನೋದು ನಾಳಿನ ವೀಡಿಯೋದಲ್ಲಿ ಇರುತ್ತೆ. ತುಂಬ ಒಳ್ಳೆ ಬೆನಿಫಿಟ್ ಸಿಗ್ತಾಯಿದೆ, ತುಂಬ ಒಳ್ಳೆ ಚೆನ್ನಾಗಿ ರಿಸಲ್ಟು ಕೂಡ ಸಿಗ್ಬೋದು ಈ ವೀಕ್ ಅಂದ್ಕೊಂಡಿದ್ದೀನಿ. ದೇವ್ರ ದಯ, ನೋಡೋಣ, ಚೆನ್ನಾಗಿ ಮಾಡ್ಕೊಂಡು ಹೋಗೋಣ. ಸೊ ಇದಾಗಿತ್ತು ಇವತ್ತಿನ diet. Thank you for watching, thank you for support.